السلام عليكم ورحمة الله وبركاته. بسم الله والحمد لله والصلاة والسلام على أشرف المرسلين وعلى آله وصحبه أجمعين. أما بعد. ಗೌರವಾನ್ವಿತ ಗುರು ಹಿರಿಯರೇ, ಮಾನ್ಯ ತೀರ್ಪುಗಾರರೇ ಹಾಗೂ ಇಲ್ಲಿ ನಡೆದಿರುವಂತಹ ಎಲ್ಲ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಒಂದೊಂದು ಕೂಡಿರುವುದು ಪೈಗಂಬರ್ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮದಿನಾಚರಣೆಯ ಪ್ರಯುಕ್ತ ವರ್ಷಂ ಪ್ರತಿ ಆಚರಿಸಿಕೊಂಡು ಬರುತ್ತಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಪ್ರದರ್ಶಿಸುವಂತಹ ಈ ಒಂದು ಸುಂದರವಾದ ವೇದಿಕೆಯಲ್ಲಿ ಮಾದಕ ದ್ರವ್ಯಗಳಿಗೆ ಬಲಿಯಾಗುತ್ತಿರುವ ವಿದ್ಯಾರ್ಥಿಗಳ ಕುರಿತು ಒಂದೆರಡು ಮಾತು ನಡೆಸುತ್ತಿದ್ದೇನೆ. ಸರ್ವಶಕ್ತನಾದ ಅಲ್ಲಾಹ್ ಅನುಗ್ರಹಿಸಲಿ. ಆಮೀನ್ ರಬ್ಬಲ್ ಆಲಮೀನ್. ಇತ್ತೀಚೆಗೆ ಪತ್ರಿಕೆಗಳಲ್ಲಿ ವರದಿಯಾದಂತಹ ಕೆಲವು ಘಟನೆಗಳನ್ನು ಅವಲೋಕಿಸುವುದಾದರೆ, ಗಾಂಜಾ ನಶೆಯಲ್ಲಿ ಚೋಲಿ ಹಿಡಿದು ರಸ್ತೆ ಮಧ್ಯೆಯಲ್ಲಿ ಯುವಕನೊಬ್ಬನು ದಾಂಧಲೆ ನಡೆಸುತ್ತಿರುವುದು, ಇನ್ನೊಂದು ಕಡೆಯಲ್ಲಿ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಯುವಕನ ಜೇಬಿನಲ್ಲಿಯೂ ಕೂಡ ಮಾದಕ ದ್ರವ್ಯಗಳು ಪತ್ತೆಯಾದರೆ, ಬೆಂಗಳೂರು ಮತ್ತು ಮಂಗಳೂರು ನಗರಗಳಲ್ಲಿ 3 ಕ್ವಿಂಟಾಲ್ ಗಾಂಜಾ ಚಾಕಲೇಟ್ ಪತ್ತೆಯಾಗಿದೆ ಎಂದರೆ ಇವುಗಳೆಲ್ಲವೂ ಕೆಲವೊಂದು ಉದಾಹರಣೆಗಳು ಮಾತ್ರವಾಗಿದೆ. ಅಂದ ಹಾಗೆ ನಮಗೆ ಬಾಯಾರಿಯಾದಾಗ ನಾವು ಪಾನೀಯಗಳನ್ನು ಕುಡಿಯುತ್ತೇವೆ, ಹಸಿವಾದಾಗ ಆಹಾರವನ್ನು ಸೇವಿಸುತ್ತೇವೆ. ಈ ಕುಡಿಯುವ, ತಿನ್ನುವ, ಉಣ್ಣುವ ವಸ್ತುಗಳು ನಮ್ಮ ದೇಹಕ್ಕೆ ಉಪಕಾರವಾಗಬೇಕೇ ಹೊರತು ಒಮ್ಮೆಯೂ ಉಪದ್ರವಾಗಬಾರದು. ಇತ್ತೀಚೆಗೆ ನಡೆಯುತ್ತಿರುವ ಘಟನೆಗಳನ್ನು ಅವಲೋಕಿಸಿದಾಗ ಈ ಮಾತನ್ನು ಹೇಳದೆ ನಿರ್ವಾಹವೆಂದು ಭಾವಿಸಿಕೊಂಡಿದ್ದೇನೆ. ನಾವು ದಿನನಿತ್ಯವೂ ನಮ್ಮ ಬಾಯಾರಿಕೆ ತಣಿಯಲು ನೀರು, ಚಹಾ, ಹಾಲು, ಜ್ಯೂಸ್ಗಳಂತಹ ಪಾನೀಯಗಳನ್ನು ಕುಡಿಯಬೇಕೇ ಹೊರತು ಮನಸ್ಸಿಗೆ ಮದವನ್ನೇ ತುಂಬುವ ಮದ್ಯವನ್ನು ನಾವು ಸೇವಿಸಬಾರದು. ಮನಸ್ಸನ್ನು ಮತ್ತಾವುದೋ ಮಾಯಾಲೋಕಕ್ಕೆ ಕೊಂಡೊಯ್ಯುವ
ಮಾದಕ ದ್ರವ್ಯಗಳನ್ನು ಒಮ್ಮೆಯೂ ಬಲಿಯಾಗಬಾರದು
ಎಂದು ವಿದ್ಯಾರ್ಥಿಗಳು ನಡೆಯುತ್ತಿರುವ ಎಲ್ಲ ಅಸಹ್ಯಕರ ವಾತಾವರಣದ ಮೂಲ ಬಿಂದು ಮಾದಕ ದ್ರವ್ಯದ ಸೇವನೆಯಾಗಿದೆ ಎಂದು ಪ್ರಚಲಿತ ಘಟನೆಗಳಿಂದ ನಮಗೆ ತಿಳಿಯಬಹುದಾಗಿದೆ. ಹತ್ತ ಹೊತ್ತ ಹೆತ್ತಬ್ಬೆಯ ಕತ್ತನ್ನು ಹಿಕ್ಕಿಸುವ ಮಾನವ ಸಮುದಾಯವನ್ನೇ ಜನವನ್ನಾಗಿ ಮಾಡಿಸಿದ ಪೈಗಂಬರ್ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಮಾತೇನೆಂದರೆ, ಇಜ್ತನಿಬುಲ್ ಖಮ್ರ ಫಇನ್ನಹಾ ಮಿಫ್ತಾಹು ಕುಲ್ಲಿ ಶರ್. ಓ ಜನರೇ, ಮದ್ಯಪಾನದಿಂದಲೂ ಮಾದಕ ದ್ರವ್ಯಗಳ ಸೇವನೆಯಿಂದಲೂ ತಾವೆಲ್ಲರೂ ದೂರವಿರಿ. ಎಲ್ಲ ಕೆಡುಕುಗಳ ಕೀಲಿಕೈ ಮದ್ಯಪಾನ ಮತ್ತು ಮಾದಕ ದ್ರವ್ಯಗಳ ಸೇವನೆಯ ಮುಖ್ಯ ಕಾರಣವಾಗಿದೆ ಎಂದು ಪೈಗಂಬರ್ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಿರುವಾಗ, ಬಹುತೇಕ ವಿದ್ಯಾರ್ಥಿಗಳ ಬದುಕು ಕೆಟ್ಟು ಹೋಗಲು ಅಮಲು ಪದಾರ್ಥಗಳ ದುರ್ಬಳಕೆ ಮೂಲ ಹೇತುವಾಗಿದೆ. ಈ ರೀತಿಯ ಬರ್ಬರವಾದ ಬದುಕು ಕೇವಲ ವಿದ್ಯಾರ್ಥಿಗಳೇ ಮಾತ್ರ ಸೀಮಿತವಾದುದಲ್ಲ, ಬದಲು ಬಹಳಷ್ಟು ಮನೆಗಳ ನೆಮ್ಮದಿಯ ವಾತಾವರಣವನ್ನೇ ಈ ಮದ್ಯಪಾನವು ಕಸಿದುಕೊಂಡಿದೆ. ಯಾವ ಕುಟುಂಬಗಳಲ್ಲಿ ಮದ್ಯಪಾನಿಗಳಿರುತ್ತಾರೋ, ಯಾವ ವಿದ್ಯಾರ್ಥಿಗಳ ತಂಡದಲ್ಲಿ ಮದ್ಯಪಾನಿಗಳು ನಾಯಕರಾದ ಸದಸ್ಯರಾಗಿರುತ್ತಾರೋ ಅವರೆಲ್ಲರ ಬದುಕು ಮುರುಟಿ ಹೋದ ಉದಾಹರಣೆ ನಮ್ಮ ಕಣ್ಣೆದುರಿಗಿದೆ. ಅಲ್ಲಾಹನು ತನ್ನ ಪವಿತ್ರವಾದ ಕುರ್ಆನಿನಲ್ಲಿ ಹೇಳುತ್ತಾನೆ, ಯಾ ಅಯ್ಯುಹಲ್ಲದೀನ ಆಮನು ಇನ್ನಮಲ್ ಖಮ್ರು ವಲ್ ಮೈಸಿರು ವಲ್ ಅನ್ಸಾಬು ವಲ್ ಅಜ್ಲಾಮು ರಿಜ್ಸುಮ್ ಮಿನ್ ಅಮಲಿ ಶೈತಾನ್ ಫಜ್ತನಿಬೂಹು ಲಅಲ್ಲಕುಮ್ ತುಫ್ಲಿಹೂನ್. ಓ ಸತ್ಯವಿಶ್ವಾಸಿಗಳೇ, ಮದ್ಯ, ಜೂಜು, ಪ್ರತಿಷ್ಠಾಪಿತ ವಿಗ್ರಹಗಳು ಮತ್ತು ಪ್ರಶ್ನೆ ಪರಿಹಾರದ ಬಾಣಗಳು ಇವೆಲ್ಲ ಒಂದು ಪೈಶಾಚಿಕ ಹೊಲಸು ಕೃತ್ಯಗಳಾಗಿವೆ.
ನೀವು ಜಯಶಾಲಿಯಾಗಲು ಇವೆಲ್ಲವನ್ನು ವರ್ಜಿಸಿರೆಂದು ಕುರ್ಆನ್ ಹೇಳುತ್ತಿರುವಾಗ, ಇಂದು ನಾಡಿನಾದ್ಯಂತ ಅಡ್ಡ ಹಾದಿಯಲ್ಲಿ ಮಾರಲ್ಪಡುತ್ತಿರುವ ಮಾದಕ ಲಹರಿಗಳು ನಮ್ಮ ಬದುಕಿಗೆ ಮುಳ್ಳಾಗಿ ಚುಚ್ಚುತ್ತಿವೆ, ಮಾನವನ ಬದುಕನ್ನೇ ಕೊಳ್ಳಿಯಿಡುತ್ತಿದೆ. ಅವುಗಳಿಂದ ನಾವು ಎಷ್ಟು ದೂರಕ್ಕೆ ಓಡಿ ಹೋಗುತ್ತೇವೋ ಅಷ್ಟು ನೆಮ್ಮದಿಯ ವಾತಾವರಣ ಲಭಿಸಲು ಸಾಧ್ಯವಾಗಿದೆ. ಅದೇ ವೇಳೆ ಆ ಮಾದಕ ದ್ರವ್ಯದ ದಾಸರಾಗಿ ನಾವು ಮಾರ್ಪಟ್ಟರೆ ನಮ್ಮ ಬದುಕನ್ನು ಚುನೂರಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮನುಷ್ಯನ ಪರಮ ವೈರಿಯಾದ ಶೈತಾನನ ಕಿತಾಪತಿಯಿಂದಾಗಿಯೇ ಇವೆಲ್ಲ ಉಂಟಾಗುವುದೆಂದು ಕುರ್ಆನ್ ಹೇಳುತ್ತಿರುವಾಗ ಸೂರತುಲ್ ಮಾಇದಾ ಅಲ್ಲಾಹು ಹೇಳುತ್ತಾನೆ, ಇನ್ನಮಾ ಯುರೀದು ಶೈತಾನು ಅನ್ ಯೂಕಿಅ ಬೈನಕುಮುಲ್ ಅದಾವತ ವಲ್ ಬಗ್ಲಾಅ ಫಿಲ್ ಖಮ್ರಿ ವಲ್ ಮೈಸಿರ್ ವಯಸುದ್ದಕುಮ್ ಅನ್ ದಿಕ್ರಿಲ್ಲಾಹ್ ವಅನಿಸ್ ಸಲಾತಿ ಫಹಲ್ ಅನ್ತುಮ್ ಮುಂತಹೂನ್. ಶೈತಾನನ ಮದ್ಯ ಮತ್ತು ಜೂಜಿನ ಮೂಲಕ ನಿಮ್ಮೊಳಗಿನ ವೈರತ್ವ ಮತ್ತು ದ್ವೇಷವನ್ನು ಉಂಟು ಮಾಡಲಿಕ್ಕೂ ನಿಮ್ಮನ್ನು ಅಲ್ಲಾಹುವಿನ ಸ್ಮರಣೆ ಮತ್ತು ನಮಾಜಿನ ತಡೆಯಲಿಕ್ಕೂ ಉದ್ದೇಶಿಸುತ್ತಾನೆ. ಆದ್ದರಿಂದ ಅವುಗಳಿಂದ ದೂರವಾಗುವುದಿಲ್ಲವೇ ಎಂದು ಕುರ್ಆನ್ ಕೇಳುತ್ತಿರುವಾಗ, ಮಿತ್ರರೇ, ನಮ್ಮ ಬದುಕನ್ನೇ ನಾವು ನಾಶ ಮಾಡಬೇಕು. ನಮ್ಮ ನಡುವಿನ ಶುಗರ್ ರೋಗಿಗಳಿಗೆ ನಾವು ಸಕ್ಕರೆ ಹಾಕಿದಂತಹ ಚಹಾವನ್ನು ಕೊಡುತ್ತೇವೆಯೋ? ಇಲ್ಲ, ಖಂಡಿತವಾಗಿಯೂ ಇಲ್ಲ. ಏಕೆಂದರೆ ಅವರ ಬದುಕು ನಾಶವಾಗಬಾರದು ಎಂಬ ಗಟ್ಟಿ ನಿರ್ಧಾರ ನಮಗಿದೆ. ಹಾಗೆಯೇ ಮಾದಕ ದ್ರವ್ಯಗಳು, ಮಾದಕ ಲಹರಿಗಳು ನಮ್ಮ ಬದುಕನ್ನೇ ನಾಶಪಡಿಸುವುದರಿಂದ ಪಾನ್ ಪರಾಗ್, ಮಧು, ಮಾರುತಿ, ಬ್ರೌನ್ ಶುಗರ್ಗಳಂತಹ ನೀಚವಾದ ಅಮಲು ಪದಾರ್ಥದಿಂದ ದೂರವಿರೋಣ. ಅಲ್ಲಾಹ್ ನಮ್ಮನ್ನು ಸಂರಕ್ಷಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ನೆರೆದಿರುವ ಎಲ್ಲ ಪ್ರವಾದಿ ಪ್ರೇಮಿಗಳಿಗೂ ಈದ್ ಮಿಲಾದ್ ಶುಭಾಶಯಗಳೊಂದಿಗೆ ವ ಆಖಿರು ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಕಾರ್ಲೆಟ್.